13ನೇ ವರ್ಷದ ಬಂಟ್ವಾಳ ನಮ್ಮ ಕಮಲದ ಮೂಡೂರು ಪಡೂರು ಜೋಡುಕರೆ ಕಮಲಕೂಟದ ಫೈನಲ್ ಎರನಾಗಿಲ್ಲ ಕರೆಕ್ಟ್ ಜತ್ತನಲ್ಲರೆ. ಕಂಬಳ ಸಮಿತಿಯ ಗೌರವಾಧ್ಯಕ್ಷರೇ ರಮಾನಾಥ್ ರೈಕಲ, ಅಧ್ಯಕ್ಷರು ಪಿಯೂಷ್ ರೋಡ್ರಿಗಸರಿ, ಕಾರ್ಯಾಧ್ಯಕ್ಷರು ತುಂಬ ಪ್ರಕಾಶ್ ಶೆಟ್ರಿ, ಸಂಚಾಲಕರೈನ ಪದ್ಮಶೇಖರ್ ಜೈನ್ರಿ, ಕೋಶಾಧಿಕಾರಿ ಫಿಲಿಪ್ ಫ್ರಾಂಕೋ ಮಾತ ತಂಡದಾಗಲಿ ಕಮಲಡ್ ಬೆಂತಿನ ಬಾತ ಜವಣರಿ ಮೊದಲ ಮಾತ ಕರೆಕಿ ಜಾತದೆ. ಆ ಸಂತೋಷದ ಆ ಅಭಿನಂದನಾ ಕ್ಷಣ ನಮ್ಮಲ್ಲ ಬಲೆ ಬ್ಯಾಂಡ್ದಾಗ್ಲ ಆಂದ ಬ್ಯಾಂಡ್ದಾಗ್ಲಿ ಒಂಜಿ ಪದ್ಯ ಹೊರ್ತಂದಿಗೆ ದುಂಬೋಲೆ ಆ ತರ ಮುಟ್ಟ ಪೋಟ ಬರ್ಲು. ಬಲ್ಲಮಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲು, ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ದರ್ಲು, ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲಿಗೆ ಮೂಡೂರು ಕರೆ, ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ದರ್ಲಿಗೆ ಪಡೂರು ಕರೆ, ಮೂಡೂರು ಕರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲಿಗೆ ಗಿಡ ಬರೆ ಬಂಬ್ರಾಣ ಒಂದೆತ್ರ ಐಕ್ಲೆ, ಎರಡನೇ ನಂಬರ್ದ ಪಡೂರು ಕರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದರ್ಲಿಗೆ ಗಿಡ ಬರೆ ಕಾವೂರು ದೋಟ ಸುದರ್ಶನ್. ಎ ಬಿ ಬಹುಮಾನ ಪಡೆದ ಅಪರೂಪದ ಕ್ಷಣ ಟುಲ್ಲರೆ. ನಂದಳಿಕೆ ಶ್ರೀಕಾಂತ ಭಟ್ರನ ಎ, ನಂದಳಿಕೆ ಶ್ರೀಕಾಂತ ಭಟ್ರನ ಬಿ ಎರ್ಲು ಈ ವರ್ಷದ ಎರಡನೇ ಕಂಬಳಡ್ ಎ ಬಿ ಬಹುಮಾನ ಪಡೆಯೊಂದುಲ್ಲರು. ಇನಿತ ದಿನ ಫೈನಲ್ ಸ್ಪರ್ಧೆಗೆ ಮೂಡೂರ್ಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿಗೆ, ಪಡೂರ್ಕರೆ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ದಲ್ಲಿ. ಬಲಮಲ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದ 80 ಬಡಕ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟಿಗೆ ಮೂಡೂರ್ಕರೆ, ಬೆಳವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟಿಗೆ ಪಡೂರ್ಕರೆ. ಮೂಡೂರ್ಕರತ 80 ಬಡಕ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ನೆರಳಿಗಿಡ ಬೇರೆ ಹತ್ತೋರ್ ಕೊಡಂಗೆ ಸುಧೀರ್ ಸಾಲೆ ಅಂದ್ರೆ ಪಡೂರ್ ಕರೆತ ಬೆಳವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ನೆರಳಿಗಿಡ ಬೇರೆ ಭಟ್ಕಳ ಶಂಕರ್. ಈ ವರ್ಷದ ಮೂರನೇ ಫೈನಲಿಸ್ಟ್ ಬೆಳವಾಯಿದ ಪೆರೋಡಿಗೆ ಪುತ್ತಿಗೆ ಹುತ್ತದಾಗಲಿ. ಈ ವರ್ಷದ ಮೂರನೇ ಫೈನಲಿಸ್ಟ್ 80 ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ರೆ ಬೇತೆ ಬುದರ್ಡು ಬಹುಮಾನ ಪಡೆತೀನಿ. ಆರನೇ ಪುದರ್ಡೆ ಐದನೇದನ ಐದನೇ ಸಲದ ಫೈನಲಿಸ್ಟ್ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ರೆ ಪಡೂರು ಕರೆಕ್ಟ್ ಮೂಡೂರು ಕರೆಕ್ಟ್ 80 ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ರೆ ನೆರ್ಲು ಮೂಡೂರು ಕರೆಕ್ಟ್. ಹತ್ತೂರು ಕೊಡಂಗೆ ಸುಧೀರ್ ಸಾಲಿ ಅಂದ್ರೆ 80 ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ರೆ ನೆರ್ಲ ಗಿಡ ಬೇರೆ ಭಟ್ಕಳ ಶಂಕರ್ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ ಗಿಡ ಬೇರೆ. ಅದಬಲಾಯ ವಿಭಾಗಡೆ ಮೂಡೂರ್ಕರೆ ಅಲ್ಲಿಪಾದ ಪೆರಿಯಾರ್ ಮಿಂಗಲ್ ಸೇನವರ್ ನೆರ್ಲೆಗೆ, ಪಡೂರ್ಕರೆ ಅಲ್ಲಿಪಾದ ಕೆಳಗಿನ ಮನ ವಿನ್ಸೆಂಟ್ ಪಿಂಟರ್ ನೆರ್ಲೆಗೆ. ಎಂಜಿನ ಬಹುಮಾನ ಇತ್ತು ಅಲ್ಲಿಪಾದೆಗಿನಿ ಅಲ್ಲಿಪಾದ ಪೆರಿಯಾರ್ ಮಿಂಗಲ್ ಸೇನ ಬೇರೆ ಮೂಡೂರು ಕರೆಕ್ಟ್ ಪಡೂರ್ಕರೆ ಅಲ್ಲಿಪಾದ ಕೆಳಗಿನ ಮನ ವಿನ್ಸೆಂಟ್ ಪಿಂಟರ್ ನೆರ್ಲು. ಭಟ್ಕಳ ಹರೀಶರು ಅಲ್ಲಿಪಾದ ಪೆರಿಯಾರ್ ಮಿಂಗಲ್ ಸೇನವರ್ ನೆರ್ಲೆ ಗಿಡ ಬೇರೆ. ಸಾವ್ಯ ಗಂಗಯ್ಯ ಪೂಜಾರ್ ಅಲ್ಲಿಪಾದ ಕೆಳಗಿನ ಮನ ವಿನ್ಸೆಂಟ್ ಪಿಂಟರ್ ನೆರ್ಲೆ ಗಿಡ ಬೇರೆ.
ಅವರ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಪಡೂರ್ಕರೆ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ವಲ್ಲರ್ನ ರಡ್ನಾ ನಂಬರ್ ದರ್ಲೆಗೆ ಮೂಡೂರ್ಕರೆ ಕಕ್ಕೆಬಲ ಪೆರಂಗಾಲ್ ಬಾಬು ತನ್ನೆಪ್ಪ ಗೌಡರ್ ನೆರ್ಲೆಗೆ. ಪಡೂರು ಕರೆತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ವಲ್ಲರ್ನ ರಡ್ನಾ ನಂಬರ್ ದರ್ಲೆನ ಗಿಡ ಬೇರೆ ನಕ್ರ ಪವನ್ ಮಡಿವಾಲರು. ಮೂಡೂರು ಕರೆತ ಕಕ್ಕೆಬಲ ಪೆರಂಗಾಲ್ ಬಾಬು ತನ್ನೆಪ್ಪ ಗೌಡರ್ ನೆರ್ಲೆ ಗಿಡ ಬೇರೆ ಕಕ್ಕೆಪದವು ಕೃತಿಕ್ ಗೌಡರು. ಚೂರು ಪಿರುತ್ತಲೆ ಸೆನ್ಸಾರ್ ಚೂರು ಪಿರುತ್ತಲೆ ಅಲ್ಪ ಇಲ್ಲಿ ಪೆರಂಗಾಲ ಪ್ರೇರಣ ಕಕ್ಕೆಪಡು ಪೆರಂಗಾಲ ಬಾಬು ತನ್ನೆಪ್ಪಗೌಡರನ್ನ ಮೂಡೂರು ಕರೆ. ನಾಯರ್ದಲ್ಲಿ ವಿಭಾಗದ ಭಾಗವಹಿಸಾಯಿನ 105 ಜೊತೆ ಎರ್ಲೆಡೆ ಫೈನಲ್ ಪ್ರವೇಶ ಮಲ್ದನ ಮಿಜಾರ್ ಹರಿ ಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ ನೆರ್ಲೆಗೆ ಪಡೋರ್ಕರ ನಿತ್ಯ ಹೊಸಾಕ್ಲು ಸುರೇಶ್ ಕೋಟ್ಯಾನ್ ರಡ್ನೇ ನಂಬರ್ ದರ್ಲೆಗೆ ಮೂಡೂರ್ಕರ. ಪಡೂರ್ಕರ್ತ ಮಿಜಾರ್ ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ನೆರ್ಲೆಗಿಡ ಬೇರೆ ಪಣಪೀಲು ಪ್ರವೀಣ್ ಕೋಟ್ಯಾನ್ರೆ ಮೂಡೂರ್ಕರ್ತ ನಿತ್ಯ ಹೊಸಾಕ್ಲು ಸುರೇಶ್ ಕೋಟ್ಯಾನ್ ರಡ್ಡು ನಂಬರ್ದಲ್ಲಿ ಗಿಡ ಬೇರೆ ಹತ್ತೂರು ಕೊಡಂಗೆ ಸುದಿ ಸಾಲ್ಯಾನ್. ಚೂರ ಜೋಕ್ಲು ಹಂಚು ಬೋಲೆನ.
ಬಾಬಾ ಅಶೋಕ್ ಶೆಟ್ಟರ್ನ ಕಣಬಲಾಯ್ದ
ಕಾಂತಾವರ ಕಾಂತಾವರ ಬೇಲಾಡಿ ಬಾವ ಬೇಲಾಡಿ ಬಾವ ಅಶೋಕ್ ಶೆಟ್ಟರ್ನ ಕಣಪಲ ಇದಿರ್ಲು. ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟರ್ನ ಕಣಪಲ ಇದಿರ್ಲು.
ಕಂಬಳ ಸಮಿತಿಯ ಗೌರವಾಧ್ಯಕ್ಷರಾಯನಂಚಿನ ಬೆಳ್ಳಿಪಾಡಿ ರಮನಾಥ ರೈಕುಲು
13:27.
ಅಣ್ಣ ಬಲೆ ಸಾಲ ಬಲೆ.
ಏಕಡದಿಂಚಿ ವೇದಿಕೆ ಕಂಬಳ ವೀಕ್ಷಣೆ ಮಂತೊಂದುಲ್ಲೆರ್.
ಅಲ್ಲಿಪ್ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟೋ ಕಣಪಲಾದ.
ಅಲ್ಲಿಪ್ಪಾದೆ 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 ಅಲ್ಲಿಪ್ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ ಕಣಪಲಾಯ್ದಿರ್ಲು ಅಲ್ಲಿಪ್ಪಾದೆ. 13:54.
ಕೊಕ್ಕರ್ಣೆ ವಡ್ಡಾಪಿ ದಿವಂಗತ ಓ
13ನೇ ವರ್ಷದ ಬಂಟ್ವಾಳದ ಮೂಡೂರು ಪಡೂರು ಜೋಡುಕರೆ ಕಂಬಳ ಕೂಟೋಡು ಕಣಪಲ ವಿಭಾಗದ ಹೊರಮ ಜೊತೆಯಲ್ಲಿ ಕೂಟೋಡು ಪಾಲ್ ಪಡೆದ ನಿಶಾನಿಗೆ ಇರ್ಲ ನೀರು ಪಾಡುದು ನೀರು ತೂದು ಬಹುಮಾನ ಕೊರಪುನ ಒಂದು ಕಂಬಳ ಸಮಿತಿಯ ತೀರ್ಮಾನ ಪ್ರಕಾರ ಕಣಪಲ ವಿಭಾಗದ ಒಂದನೇ ಬಹುಮಾನ
ಅಂದ ಏರೆಗೆ
ಕಾಂತಾವರ ಬೇಲಾಡಿ ಬಾಬಾ ಅಶೋಕ್ ಶೆಟ್ಟರ್ನೆರ್ಲೆಗೆ. ಹೊರ ಪುರುಸೊತ್ತಿ ತಿನ್ನಕಲು ಚಪ್ಪಾಳೆ ಬಿಟ್ಟಲ್ಲ ಬೇತೆ ಬೇಲೆ ತಿನ್ನಕಲು ಬಿಟ್ಟು
ಹೊರ ಚಪ್ಪಾಳೆ ಕೊರಡು ಅಂದು.
ಕಳಪಲ ವಿಭಾಗದ ಎರಡನೇ ಬಹುಮಾನ ಅಲ್ಲಿಪ್ಪಾದೆ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ ನೆರಳಿಗೆ.
ಏರೆಗೆ
ಒಂದನೇ ಬಹುಮಾನದ ತೀರ್ಪು ಪಡೆಯ ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟನ ಎರಲೇನ ಪಲಾಡಿ ಮುಟ್ಟಿನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗರು. ಎರಡನೇ ಬಹುಮಾನದ ತೀರ್ಪು ಪಡೆಯ ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ ನೆರಳಿನ ಪಲಾಡಿ ಮುಟ್ಟಿನಾರೆ ಬೈಂದೂರು ಮಹೇಶ್ ಪೂಜಾರ್. ಮಕ್ಕಳಿಗೆ ಗಿಡ ಚಪ್ಪಾಳೆ ಬಿಟ್ಟರೆ ಇದ್ದಾವೆ.
ಚಪ್ಪಾಳೆ ಕೊರಡತೆ.
ಶ್ರೀಕಾಂತ ಭಟ್ರಣ
ಮೇರೆಗೆ ಕಮಲದ ಶಾಲು ಪಾರ್ದು ಮಾನಾದಿಗೆ ಮನ್ಪೊಡು ಪಂಚನ ಬಿನ್ನೈಕಿನ ಮಂತೊಂದುಲ್ಲ ಬೈದಿನಂಚಿನ ರಡ್ಡು ಜನ
ನಂದಳಿಕೆ ಶ್ರೀಕಾಂತ ಭಟ್ರಣ ಬಲ್ಲ ಮಲ್ಲವಂಜನ ನಂಬರ್ ತೆರಲು.
ನಂದಳಿಕೆ ಶ್ರೀಕಾಂತ ಭಟ್ರ ಭಜನೆ ನಂಬರ್ ಬಲ್ಲ ಮಲ್ಲರ್ಲು. 13ನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಮಲದ ಬಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆಗೆ 11:49. ಖುಷಿ ಆತ ನುಂಜಿ ಚಪ್ಪಾಳೆ ಬಟ್ಲಣ್ಣ ಒತ್ತಾಯ ದಾಲೇಜಿನೆಟ್. ಒಂದನೇ ಬಹುಮಾನ ಪಡೆದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆನ ಗಿಡ ಏನಾರೆ ಬಂಬ್ರಾಣ ಬೈಲು ಒಂದಿತ್ ಶೆಟ್ರೆ ಮೆರೆಗ್ಲೊಂದು ಚಪ್ಪಾಳೆ ಕೊರಲಿ
ಕೊರೋಡಿ.
ಒಂಜಿ ರೂಪಾಯಿಲ ದೊಡ್ಡ ಇದ್ದಂದೆ ಹುಡುಗಿರೆ ಕೊರಂದೆ ಒಂಜಿ ಅಭಿನಂದನೆ ಸಲ್ಲಿಸವರ ಇಪ್ಪನ ಸುಲಭ ಸಾಧನ ಅಂದ್ ಬಂಡವು ಚಪ್ಪಾಳೆ.
ಅಂದು ಅಂದು.
ಶ್ರೀಯುತ ಬೆಳವಾಯಿ ದಿನಕರ್ ಶೆಟ್ರ್ ಇವನಿ ಕಮಲಕೋಟకు ಬೈದೇರು. 13ನೇ ವರ್ಷದ ಇವನಿ ಕಮಲಕೋಟకు ಬತ್ತು ನಮ್ಮೊಟ್ಟಿಗೆ ವೇದಿಕೆ ಉಪಸ್ಥಿತಿ ಉಳ್ಳೇರು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಎರಡನೇ ನಂಬರ್ದ.
ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು. 13ನೇ ವರ್ಷದ ಓಡೂರು ಪಡೂರು ಜೋಡುಕರೆ ಕಮಲಗೂಡದ ಬಲಮಲ್ಲ ವಿಭಾಗದ ಎರಡನೇ ಬಹುಮಾನ 12:41. 12:41. ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದರ್ಲಿನ ಎರಡನೇ ಬಹುಮಾನದ ಎರಡನೇ ನಂಬರ್ ದರ್ಲಿನ ಗಿಡ ಇನ್ನಾರೆ ಕಾವೂರು ದೋಟ ಸುದರ್ಶನ್. ಇನಿತ್ತ ಕೂಟದ ಇದಮುಟದ ಟೈಮಿಂಗ್ಸ್ ಅತ್ಯಂತ ಕನಿಷ್ಠ ಸಮಯ ಅಂತ ಬಂಡ ಎಕಡೆ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ ದರ್ಲೇನ 11:49.
ಹೊರ ತಾಟಿ ಬೊಟ್ಲೆ
125 ಮೀಟರ್ 11.49 ಬಲ್ದನ ಇರ್ಲು ಐನ್ ಗಿಡ ಇನಾರ್ ಬಂಬ್ರಾಣ ಬೈಲು ಒಂದಿತ್ ಶೆಟ್ರ್ ಅಂದೆ
ಎತ್ತು ಬರ್ತಾನಲ್ಲ ಮುಗಿತದ ಬೋಡೆ.
ಅವೇ ಅವೇ ಅವೇ. 80 ಬಡಕ ಬೆಟ್ಟಕಲ್ಲ ಬಾಬು ಶ್ರೀಕಾ ಸಂದೀಪ್ ಶೆಟ್ರು ಮೂಡೂರು ಕರೆಕ್ಟ್ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ರು ಪಡೂರು ಕರೆಕ್ಟ್ ಬಲದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಪಡೂರು ಕರೆತ್ತ ಪಡೂರು ಕರೆತ್ತ ಬೆಳವಾಯಿ ಪೆರೋಡಿ ಪುತ್ತಿಗೆ ಕೌಶಿಕ್ ದಿನಕರ ಬಿ ಶೆಟ್ಟರ್ಲೆಗೆ 13ನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಮಲಕೂಟದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. 80 ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ನೆಲ್ಲೆಗೆ 13ನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಮಲಕೂಟದ ಬಲದ ಎಲ್ಲೆ ವಿಭಾಗದ ಎರಡನೇ ಬಹುಮಾನ. 12:30 12:36.06. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬೀಶರ್ನೆಲ್ಲ ಗಿಡ ಏನಾರು ಭಟ್ಕಳ ಶಂಕರ್. ಎರಡನೇ ಬಹುಮಾನದ 80 ಬಡಕ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನೆಲ್ಲ ಗಿಡ ಏನಾರು ಅತ್ತೋರ್ ಕೊಡಂಗೆ ಸುಧೀರ್ ಸಾಲಿಯನ್ರ್.
ಅಣ್ಣ ಬಲೆ ಅಡ್ಡ ಬಲೆ ಬಲೆ ಅಲ್ಲಿಪ್ಪಾದ ಪೆರಿಯರ್.
ಅಲ್ಲಿಪ್ಪಾದ ಪೆರಿಯಾರ್ ಮಿಂಗಲ್ ಸೇನವರೆಗೆ ಮೂಡೂರ್ಕರೆ ಅಲ್ಲಿಪ್ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನಲ್ಲಿ ಪಡೂರ್ಕರೆ ಅಡ್ಡಬಲ ವಿಭಾಗದ ಫೈನಲ್ ಸ್ಪರ್ಧೆ.
ಮೂಡೂರು ಕರೆತ್ತ, ಮೂಡೂರು ಕರೆತ್ತ ಅಲಿಪ್ಪಾದ ಪೆರಿಯಾರ್ ಮಿಂಗಿಲ್ ಸೇನವರ್ನರ್ಲೆಗೆ 13ನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಮಲಕೂಟದ ಅಡ್ಡಪ್ಪಲಾಯದ ವಿಭಾಗಡೆ ಒಂದನೇ ಬಹುಮಾನ. ಪಡೂರು ಕಲ್ಟ್ ಬತ್ರ ಅಲ್ಲಿಪ್ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನರ್ಲೆಗೆ 13ನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಮಲಕೂಟದ ಅಡ್ಡಪಲಾಯದ ವಿಭಾಗದ ಎರಡನೇ ಬಹುಮಾನ. 12 14 12 20.06. ಒಂದನೇ ಬಹುಮಾನದ ಅಲ್ಲಿಪಾದ ಪೆರಿಯಾರ್ ಮಿಂಗಲ್ ಸೇನವರ್ನೆಲ್ಲ ಗಿಡ ಭಟ್ಕಳ ಹರೀಶರೇ. ಎರಡನೇ ಬಹುಮಾನದ ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನೆಲ್ಲ ಗಿಡ ಏನಾರೆ ಸಾವ್ಯ ಗಂಗಯ್ಯ ಪೂಜಾರ್.
ಅಣಬಲೆ ನಾವರ್ದ ಮನಸಾಲದಕಲ್ ನಾವರ್ದ ಮಲ್ಲ ವಿಭಾಗಗಳು 21 ರೂಪಾಯಿ ಜೊತೆ ಕೂಟೋಡು ಪಾಲು ಪಡೆದಿದ್ದಾರೆ. ಫೈನಲ್ ಪ್ರವೇಶ ಮಲ್ತದ್ದು ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಕರೆಕ್ಟ್ ತಯಾರ ಹೊಂದಲಿರೆ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ರಡ ನಂಬರ್ದೇರುಳ ಕಕ್ಕೆಪ್ಪದವು ಪೆರಂಗಲು ಬಾಬು ತನಿಯಪ್ಪ ಗೌಡರ್ನೇರುಳ. ಪಡೂರ್ದಕ್ಕರೆ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ರಡ ನಂಬರ್ದೆಲ್ಲಗೆ ಮೂಡೂರ್ದಕ್ಕರೆ ಕಕ್ಕೆಪ್ಪದವು ಪೆರಂಗಾಲು ಬಾಬು ತನಿಯಪ್ಪ ಗೌಡರ್ನೇರ್ಲೆಗೆ ನಕ್ರೆ ಪವನ್ ಮಡಿವಾಳ್ರೆ ನೂಜಿಪ್ಪಾಡಿ ಡಾಕ್ಟರ್
ಮುಡೂರು ಕರೆಕ್ಟ್ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೇರು
ನಕ್ರೆ
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ ಎರಡನೇ ನಂಬರ್ದಲ್ಲಿ ಪಡೂರು ಕರೆಕ್ಟ್ ಮೂಡೂರು ಕರೆಕ್ಟ್ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರೆಲ್ಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡೂರ್ ಕರೆತ್ತ, ಪಡೂರ್ ಕರೆತ್ತ, ಪಡೂರ್ ಕರೆತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳಿನ ಎರಡನೇ ನಂಬರ್ದೆಲ್ಲು 11:75 11:79 ವರ ಚಪ್ಪಾಳೆ ಕೊರಲ್ಲ ಪೂರ
ಹೊರ ಚಪ್ಪಾಳೆ ಕೊರಡನ.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ಎರಡನೇ ನಂಬರ್ದೆಲ್ಲು 13ನೇ ವರ್ಷದ ಬಂಟ್ವಾಳ ಮೂಡೂರು ಪಡೂರು ಜೋಡುಕರೆ ಕಂಬಳಕೋಟಗಳು ಭಾಗವಹಿಸಾದ 29 ಜೊತೆ ಇರಲಿ ನಾಯರದ ಮಲ್ಲ ವಿಭಾಗಗಳು ಇನ್ನಿದ ಕೂಟದ ಒಂದನೇ ಬಹುಮಾನ. ಚಪ್ಪಾಳೆ ಹಾಸನದವರು ಹೊಡೆದ್ರು ನಿಮಗೆಲ್ಲ ನಿಖಲೆ ತುಳು ಅರ್ಥ ಬಿಡೋದು ಮುಗಲೆ ಕನ್ನಡ ತುಳು ಬಂಡಲಾಕಲು ಚಪ್ಪಾಳೆ ಬಿಟ್ಟುವಿರಿ ನಿಖಲ್ ವಾ ಜನಕುಲ್ ಮಾರೆ. ನಾಯರ ಮಲ್ಲ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡ್ರನೇರ್ಲೆಗೆ. ಏತು ಕುರೆಪಟ್ಟು ಜನಕುಲು ಮಾರಾಯ ನಿಕುಲು. ಓ 3-4 ಜನ ಚಪ್ಪಾಳೆ ಬಿಟ್ಟು ಮುಂಡೆ ಈತ ಸಭೆ ಉಂಡು ಒಂಜಿ ಚಪ್ಪಾಳೆ ಉಂಡು ನಿಕಲ್ಲ ತೂಪುನತ್ತು ಕೆಪ್ಪೆರ್ಲಗೆ ತೇಲ್ಪುಂಡು ದಾದ ಅಂದಿಜ್ಜಿ.
ಖಾಲಿ ಉತ್ತೊಂದು ತೂಪಣೆ
ಒಂದಿನ ಬಹುಮಾನ ಪಡೆಯಿನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೆನ ಎರಡನೇ ನಂಬರ್ ಗಿಡ ಏನಾರೆ ನಕ್ರೆ ಪವನ್ ಮಡಿವಾಳ್ರಿ.
ನಿಕ್ಲಿಗೆ ದಾದ ಪನೋಡ ನಿಕ್ಲಿ ಖುಷಿ ಆತನ ಬೇಜಾರುಲ್ಲರ ಗೊತ್ತಾಪುಜಿ. ಎರಡನೇ ಬಹುಮಾನದ ತೀರ್ಪು ಪಡೆದ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ ಗಿಡ ಏನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೇ. ಇದಕ್ಕೆ ತುಳುಕುಲ ಇಂಗ್ಲಿಷ್ ಮಲ್ಪರಾಪುಜಿ ಅವು ಮಿಜಾರು ಹರಿಮೀನಾಕ್ಷಿ ದಕ್ಲು ಪಡೂರು ಕರೆಟ್ ಮೂಡೂರು ಕರೆಟ್ ನಿಟ್ಟೆ ಹೊಸ ಒಕ್ಕಲು ದಕ್ಲು. ನಾಯರ್ದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ ಪಡೂರು ಕರೆತ ಪಡೂರು ಕರೆತ ಪಡೂರು ಕರೆತ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ಎರಡನೇ ನಂಬರ್ದಲ್ಲಾಗಿ 13ನೇ ವರ್ಷದ ಬಂಟ್ವಾಳ ಮೂಳೂರು ಪಡೂರು ಜೋಡುಕರೆ ಕಂಬಳಕೂಟದ ಭಾಗವಹಿಸದ 105 ಜೊತೆ ನಾಯರ್ದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಈಗಲೇ ಹೊರಬಂಡು ಹೊರಕೇತ ಬೊಕ್ಕರ್ ನೆನಪೇಜಿ. ಮೂಡೂರು ಕರೆಕ್ಟ್ ಬತ್ತಿನ ನಿಟ್ಟ ಹೊಸ ಒಕ್ಕಲು ಸುರೇಶ್ ಕೋಟೆ ಎರಡನೇ ನಂಬರ್ದಲ್ಲಿ 13ನೇ ವರ್ಷದ ಬಂಟ್ವಾಳ ಮೂಡೂರು ಪಡೂರು ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೊಡೆನ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಪಣಪೀರು ಪ್ರವೀಣ್ ಕೋಟೆ ಅಂದ್ರೆ ಎರಡನೇ ಬಹುಮಾನ ತೀರ್ಪೊಡೆನ ನಿಟ್ಟೆ ಹೊಸೋಕಲು ಸುರೇಶ್ ಕೋಟೆ ಎರಡನೇ ನಂಬರ್ ಗಿಡ ಏನಾರು ಹತ್ತೂರು ಕೊಡಂಗೆ ಸುಧೀರ್ ಸಾಲಿಯಾನ್ರಿ. 11:87 13:20.